ಓಂ ಶ್ರೀ ಗುರು ಬಸವಲಿಂಗಾಯ ನಮಃ. ಓಂ ನಮಃ ಶಿವಾಯ. ಸರ್ವರಿಗೂ ಭಕ್ತಿಯ ಶರಣು ಶರಣಾರ್ಥಿ. ನಾನು ನಿಮ್ಮ ಯೋಗ ಗುರು ಶ್ರೀಮತಿ ಜ್ಯೋತಿ vaidyshree chanabasavanna, ಶ್ರೀ ಗಂಗಾ ಯೋಗ ನಿಸರ್ಗ ಚಿಕಿತ್ಸಾ ಹಾಗೂ ayurveda ಸಂಶೋಧನಾ ಕೇಂದ್ರ, ಹುಬ್ಬಳ್ಳಿ, ಧಾರವಾಡ ಹಾಗೂ ಬೆಂಗಳೂರು. ವೀಕ್ಷಕರೇ, ಇವತ್ತಿನ ಸಂಚಿಕೆಯಲ್ಲಿ ನಾವು ದೇಹದ ಮೇಲಾದಂತಹ ಗಾಯಗಳು, ಅವು ಹೋಗದೇ ಇದ್ದಾವಾಗ ಏನೆಲ್ಲ ನಾವು manemadduಗಳನ್ನ ಮಾಡ್ಕೊಳ್ಬಹುದು ಮತ್ತು ದೇಹದ ಮೇಲೆ ತುಂಬ ದಿನಗಳಿಂದ ಕಲೆಗಳು ಉಳ್ಕೊಂಡ್ರೆ ನಮ್ಮಲ್ಲಿ ಏನು ಸಮಸ್ಯೆ ಇದೆ ಅನ್ನೋದನ್ನ ನಾವು ಹೇಗೆ ಕಂಡು ಹಿಡ್ಕೊಳ್ಬೇಕು ಅನ್ನೋದ್ರ ಬಗ್ಗೆ ಇವತ್ತಿನ ಸಂಚಿಕೆಯಲ್ಲಿ ಮಾಹಿತಿಯನ್ನು ನೋಡೋಣ. ಮೊದಲೇದಾಗಿ ನಾವು ತಿಳ್ಕೊಳ್ಬೇಕು, ದೇಹಕ್ಕೆ ಏನೇ ಸಮಸ್ಯೆ ಆದರೂ ಕೂಡ ಅದನ್ನು ಸರಿದೂಗಿಸುವಂತಹ ಶಕ್ತಿ ದೇಹಕ್ಕಿರ್ತದೆ. ಅಂದರೆ ಸೆಲ್ಫ್ ಹೀಲಿಂಗ್ ಕೆಪಾಸಿಟಿ ಅಂತ ನಾವು ಹೇಳ್ತೀವಿ. ಏನೇ ಆದರೂ ಕೂಡ ಅದನ್ನು ಸರಿದೂಗಿಸ್ಕೊಳ್ತದೆ. ಅದು ತುಂಬ ವರ್ಷಗಳಿಂದ ನಮ್ಗೆ ಹಾಗೇ ಇದೆ, ಆ ಸಮಸ್ಯೆ ಹೋಗ್ತಾ ಇಲ್ಲ ಅಂತ ಹೇಳಿದ್ರೆ ನಮಗೆ ಕೆಲವೊಂದಿಷ್ಟು ಡೆಫಿಷಿಯನ್ಸಿಗಳು ಇರ್ತವೆ ಅನ್ನೋದನ್ನ ನಾವು ತಿಳ್ಕೊಳ್ಬೇಕು. ಡೆಫಿಷಿಯನ್ಸಿ ಯಾಕೆ ಆಗ್ತದೆ ದೇಹಕ್ಕೆ? ಎಲ್ಲ ರೀತಿಯ ಆಹಾರಗಳನ್ನು ಸೇವಿಸಿದರೂ ಕೂಡ ನಮಗೆ ಡೆಫಿಷಿಯನ್ಸಿ ಅನ್ನೋದು ಯಾಕೆ ಬರ್ತದೆ ಅನ್ನೋದನ್ನು ಕೂಡ ನಾವು ತಿಳ್ಕೊಳ್ಬೇಕು. ಹೀಗಾಗಿ ಇವತ್ತಿನ ಸಂಚಿಕೆಯಲ್ಲಿ ನಾವು ದೇಹದ ಮೇಲೆ ತುಂಬ ವರ್ಷಗಳಿಂದ ಗಾಯದ ಕಲೆಗಳು, ಬರೆಗಳು ಈ ಥರ ಉಳ್ಕೊಂಡಿದೆ ಅಂತ ಹೇಳಿದ್ರೆ ನಮ್ಮಲ್ಲಿ ಏನು ಕೊರತೆ ಇದೆ ಅನ್ನೋದನ್ನು ನಾವು ಇವತ್ತು ತಿಳ್ಕೊಳ್ಳೋಣ. ಮೊದಲನೇದಾಗಿ ನಾವು ತಿಳ್ಕೊಳ್ಬೇಕು, ಚರ್ಮದ ಆರೋಗ್ಯ ಚೆನ್ನಾಗಿ ಇರಬೇಕು ಅಂತ ಹೇಳಿದ್ರೆ ನಮಗೆ ತುಂಬ ಮುಖ್ಯವಾದ ಪೋಷಕ ತತ್ವಗಳು ಯಾವಂತ ಹೇಳಿದ್ರೆ ವಿಟಮಿನ್ ಎ, ವಿಟಮಿನ್ ಸಿ ಮತ್ತು ಜಿಂಕ್. ಇದು ಮೂರು ತುಂಬ ಮುಖ್ಯವಾದ ಪಾತ್ರವನ್ನು ವಹಿಸ್ತದೆ. ಈ ಕೊಲಾಜಿನ್ ಫಾರ್ಮೇಷನ್ ಅಂತ ನಾವು ಹೇಳ್ತೀವಿ. ಈ ಕೊಲಾಜಿನ್ ಫಾರ್ಮೇಷನ್ ಏನಾಗ್ತದೆ, ಈ ಜಿಂಕ್ ಆಗಲಿ ವಿಟಮಿನ್ ಸಿ ಆಗಲಿ ಇವೆಲ್ಲವೂ ಕೂಡ ತುಂಬ ಮುಖ್ಯವಾದ ಪಾತ್ರವನ್ನು ವಹಿಸ್ತದೆ. ಹೀಗಾಗಿ ನಾವೇನು ಮಾಡಬೇಕು ಮಾಡ್ಕೊಳ್ಬೇಕು, ಚರ್ಮದ ಆರೋಗ್ಯ ಚೆನ್ನಾಗಿ ಇರಬೇಕು ಅಂತ ಹೇಳಿದ್ರೆ ವಿಟಮಿನ್ ಎ, ವಿಟಮಿನ್ ಸಿ ಮತ್ತು ಜಿಂಕ್ ಇರುವಂಥ ಆಹಾರ ಪದಾರ್ಥಗಳನ್ನ ನಾವು ಹೆಚ್ಚು ಸೇವಿಸಬೇಕಾಗ್ತದೆ. ಇನ್ನು ಕೆಲವೊಬ್ರು ಪ್ರಶ್ನೆ ಕೇಳ್ಬೋದು, ನೀವು ನಾವು ಇವನ್ನೆಲ್ಲ ಸೇವಿಸ್ತೇವೆ ಆದರೂ ಕೂಡ ನಮಗೆ ಡೆಫಿಷಿಯನ್ಸಿ ಕಾಡ್ತಿದೆ. ಇದಕ್ಕೆ ಮುಖ್ಯವಾದ ಕಾರಣ ಅಂತ ಹೇಳಿದ್ರೆ ನಮ್ಮ ದೇಹಕ್ಕೆ ನಾವು ಸೇವಿಸಿರುವಂತಹ ಪೋಷಕ ತತ್ವಗಳು ನಮ್ಮ ದೇಹಕ್ಕೆ ಸರಿಯಾಗಿ ಸೇರ್ ಸೇರ್ಕೊಳ್ತಾ ಇಲ್ಲ, ಅಂದರೆ ದೇಹ ಅದನ್ನು ಸರಿಯಾಗಿ ಅಬ್ಸರ್ವ್ ಮಾಡ್ತಾ ಇಲ್ಲ. ಇದಕ್ಕೆ ಕಾರಣ ಏನಂತ ಹೇಳಿದ್ರೆ ಮುಖ್ಯವಾಗಿ ಮಲಬದ್ಧತೆ. ನಮ್ಮ ದೇಹಕ್ಕೆ ಏನಾಗ್ತದೆ, ಮಲಬದ್ಧತೆಯಿಂದ ಏನಾಗ್ತದೆ, ಕರುಳಲ್ಲಿ ಏನು ಮಾಡ್ತದೆ, ಮಲ ಏನಾಗುತ್ತೆ ಸ್ಟೋರ್ ಆಗಿರ್ತದೆ. ಇದನ್ನ ಏನಾಗ್ತದೆ, ಆ ಸ್ಟೋರ್ ಆದಂಥ ಟಾಕ್ಸಿನ್ ಏನಾಗ್ತದೆ ರಕ್ತದ ಮೂಲಕ ಮತ್ತೆ ದೇಹವನ್ನು ಸೇರ್ತದೆ. ಇದರಿಂದ ಏನಾಗ್ತದೆ, ದೇಹಕ್ಕೆ ಸರಿಯಾದ ಪೋಷಕಾಂಶಗಳು ದೇಹವನ್ನು ಸೇರೋದಿಲ್ಲ. ನೋಡಿ, ನಾವು ತುಂಬ ಎಲ್ಲ ತುಂಬ ಫುಡ್ ಕಾನ್ಷಿಯಸ್ ಇರ್ತಾರೆ ಕೆಲವೊಬ್ರು, ಡ್ರೈ ಫ್ರೂಟ್ಸು, ಹಣ್ಣು ಎಲ್ಲವನ್ನೂ ತಿಂತಿರ್ತಾರೆ, ಆದರೂ ಕೂಡ ಅವ್ರ ಡೆಫಿಷಿಯನ್ಸಿ ಇರ್ತದೆ. ಕಾರಣ ಏನಂತ ಹೇಳಿದ್ರೆ ಸೇವಿಸಿರುವಂತಹ ಪೋಷಕಾಂಶಗಳು ಸೇ ಸರಿಯಾಗಿ ದೇಹ ಅದನ್ನು ಉಪಯೋಗಿಸ್ಕೊಳ್ತಾ ಇರೋದು, ದೇಹಕ್ಕೆ ಸರಿಯಾಗಿ ಸೇರ್ತಾ ಇರಲ್ಲ. ಕಾರಣ ಮಲಬದ್ಧತೆ. ಹೀಗಾಗಿ ನಮ್ಗೆ ಏನೇ ಸಮಸ್ಯೆ ಬಂದಿದೆ ಅಂದರೂ ಕೂಡ ಅದನ್ನು ನಾವು ಸರಿಪಡಿಸ್ಕೊಳ್ಳೋದು ಎಲ್ಲಿದೆ ಅಂತ ಹೇಳಿದ್ರೆ ಮೊದಲು ಹೊಟ್ಟೆಯಿಂದ. ಹೀಗಾಗಿ ಹೊಟ್ಟೆ ಶುದ್ಧೀಕರಣ ತುಂಬ ಮುಖ್ಯವಾದ ಕೆಲಸ ನಾವು ಮಾಡ್ಕೊಳ್ಬೇಕಾಗ್ತದೆ. ಹೀಗಾಗಿ ನಾವೇನು ಮಾಡಬೇಕು, ವಿಟಮಿನ್ ಸಿ ಹೆಚ್ಚಾಗ್ಲಿಕ್ಕೂ ಕೂಡ ಹಾಗೂ ಹೊಟ್ಟೆ ಶುದ್ಧೀಕರಣ ಆಗಬೇಕು, ಎರಡಕ್ಕೂ ಒಂದೇ manemaddu ಅಂತ ಹೇಳಿದ್ರೆ ಅದು ಬೆಟ್ಟದ ನೆಲ್ಲಿಕಾಯಿ ಜ್ಯೂಸು. ಬೆಟ್ಟದ ನೆಲ್ಲಿಕಾಯಿ ಜ್ಯೂಸನ್ನು ನೀವು ಪ್ರತಿನಿತ್ಯ ಸೇವಿಸೋದ್ರಿಂದ ಏನಾಗ್ತದೆ, ನಮ್ಮ ಮಲಬದ್ಧತೆ ಸಮಸ್ಯೆ ಕೂಡ ಕಡಿಮೆ ಆಗ್ತದೆ, ದೇಹಕ್ಕೆ ಡೆಫಿಷಿಯನ್ಸಿ ಬಂದಿರ್ತದೆ, ವಿಟಮಿನ್ ಸಿ ಡೆಫಿಷಿಯನ್ಸಿ ಕೂಡ ಕಡಿಮೆ ಆಗ್ಬೇಕಂದ್ರೆ ಈ ಒಂದು ಜ್ಯೂಸು ತುಂಬ ಒಳ್ಳೆ ರೀತಿಯಲ್ಲಿ ಕೆಲಸ ಮಾಡ್ತದೆ. ಹೀಗಾಗಿ ನೀವು ಪ್ರತಿನಿತ್ಯ ಬೆಳಗ್ಗೆ ಎದ್ದ ತಕ್ಷಣ ಬೆಟ್ಟದ ನೆಲ್ಲಿಕಾಯಿ ಜ್ಯೂಸನ್ನು ಸೇವಿಸೋದ್ರಿಂದ ಹೊಟ್ಟೆ ಶುದ್ಧೀಕರಣ ಆಗ್ತದೆ, ಅದರ ಜೊತೆಗೆ ವಿಟಮಿನ್ ಸಿ ಹೆಚ್ಚಾಗ್ತದೆ, ದೇಹಕ್ಕೆ ಸಿಗಬೇಕಾದಂತಹ ಪೋಷಕ ತತ್ವಗಳು ಸರಿಯಾಗಿ ಸಿಗ್ತದೆ. ಇನ್ನು ತುಂಬ ನಮ್ಗೆ ಕೋಲ್ಡ್ ಅಲರ್ಜಿ ಇದೆ, ಬೆಳಗ್ಗೆ ಎದ್ದ ತಕ್ಷಣ ಜ್ಯೂಸು ಇಂಥದ್ದೆಲ್ಲ ಸೇವಿಸಿದ ತಕ್ಷಣ ನಮಗೆ ಶೀತ ಬರ್ತದೆ ಅನ್ನೋರು ನೀವು ಅದಕ್ಕೆ ಏನು ಮಾಡ್ಬೋದು, ಕಾಳು ಮೆಣಸು ಪೌಡ್ರನ್ನು ಮಿಕ್ಸ್ ಮಾಡಿಕೊಂಡು ಒಂದೆರಡು ಮೂರು ಚಿಟಿಕೆ ಕಾಳು ಮೆಣಸಿನ ಪೌಡ್ರನ್ನು ಹಾಕ್ಕೊಂಡು ಸೇವಿಸೋದ್ರಿಂದ ನಿಮಗೆ ಶೀತದ ಸಮಸ್ಯೆ ಬರೋದಿಲ್ಲ. ಹೀಗಾಗಿ ನೀವೇನು ಮಾಡಬೇಕು, ವಿಟಮಿನ್ ಸಿ ಇರುವಂತಹ ಆಹಾರವನ್ನು, ಜಿಂಕ್ ಇರುವಂಥ, ವಿಟಮಿನ್ ಎ ಇರುವಂಥ ಆಹಾರಗಳನ್ನ ಹೆಚ್ಚು ಸೇವಿಸಬೇಕು. ಇನ್ನೇ ನೀವು ಅನ್ಕೋಬಹುದು, ಅದರ ಕಡೆನೇ ನಾವು ಹೆಚ್ಚು ಗಮನ ಕೊಟ್ಟು ಸೇವಿಸ್ಬೇಕು ಸೇವಿಸ್ಬೇಕಂತ ಹೇಳಿದ್ರೆ ಹೇಗಾಗ್ತದೆ ಅಂತ ಹೇಳಿ. ಅದಕ್ಕೆ ನೀವು ಹೆಚ್ಚು ಕಷ್ಟಪಡೋ ಅವಶ್ಯಕತೆ ಇಲ್ಲ. ನೀವು ಪ್ರತಿನಿತ್ಯ ಸೇವಿಸುವ ಆಹಾರದಲ್ಲೇ ಕೂಡ ವಿಟಮಿನ್ ಎ, ವಿಟಮಿನ್ ಸಿ ಹೆಚ್ಚಾಗಿ ಸಿಗ್ತದೆ ನಿಮಗೆ. ಪಪ್ಪಾಯ ಆಗಿರಬಹುದು, ಬೆಟ್ಟದ ನೆಲ್ಲಿಕಾಯಿ ಆಗಿರಬಹುದು, ನಿಂಬೆಹಣ್ಣಾಗಿರಬಹುದು, ಕಿವಿ ಫ್ರೂಟ್ ಆಗಿರಬಹುದು, ಇವಾಗ ನಾವು ಬ್ರೊಕೊಲಿ ಅಂತ ಹೇಳ್ತೇವೆ ಅದಾಗಿರಬಹುದು, ಎಲ್ಲ ರೀತಿ ಹಸಿರು ತರಕಾರಿಗಳಾಗಿರಬಹುದು, ಇವೆಲ್ಲವನ್ನು ನೀವು ಸರಿಯಾಗಿ ಸೇವಿಸೋದ್ರಿಂದ ನಿಮ್ಮ ಸಮಸ್ಯೆ ಕಡಿಮೆ ಆಗ್ತಾ ಬರ್ತದೆ. ಸೇವಿಸಿದರೂ ಕೂಡ ನಮಗೆ ಸಮಸ್ಯೆ ಇದೆ ಅಂತ ಹೇಳಿದ್ರೆ ನಿಮಗೆ ನಿಮ್ಮ ದೇಹ ಅದನ್ನು ಸರಿಯಾಗಿ ಆ ಪೋಷಕ ತತ್ವವು ನಿಮ್ಮ ದೇಹಕ್ಕೆ ಸೇರ್ತಾ ಇಲ್ಲ ಅನ್ನೋದು ತುಂಬ ಮುಖ್ಯವಾದ ಕಾರಣ ಆಗ್ತದೆ. ಹೀಗಾಗಿ ಮೊದಲು ಹೊಟ್ಟೆ ಶುದ್ಧೀಕರಣ, ಅದಾದ ನಂತರ ಈ ರೀತಿ ಪೋಷಕ ತತ್ವಗಳಿರುವಂಥ ಆಹಾರವನ್ನು ಸೇವಿಸೋದ್ರಿಂದ ನಿಮ್ಮ ಈ ಸಮಸ್ಯೆ ಕಡಿಮೆ ಆಗ್ತಾ ಬರ್ತದೆ. ಇನ್ನು ಇದ್ರ ಜೊತೆಗೆ ನೀವೇನು ಮಾಡಬೇಕು ಅಂತ ಹೇಳಿದ್ರೆ, ತುಂಬ ಟೈಮ್ ತೆಗೆದುಕೊಳ್ತದೆ, ಆದರೆ ನ್ಯಾಚುರಲ್ ಆಗಿ ನಮ್ಗೆ ಕಡಿಮೆ ಆಗಬೇಕು ಅಂತ ಹೇಳಿದ್ರೆ ನೀವೇನು ಮಾಡಬೇಕು, ಈ ಸುಟ್ಟಂತಹ ಗಾಯಗಳಿಗೆ, ತುಂಬ ದಿನದಿಂದ ಉಳಿದಂತಹ ಗಾಯಗಳಿಗೆ ನೀವು ಜೇನುತುಪ್ಪವನ್ನು ಹಚ್ತಾ ಬರಬೇಕು. ಜೇನುತುಪ್ಪವನ್ನು ಹಚ್ಚೋದ್ರಿಂದ ಏನಾಗ್ತದೆ, ಗಾಯಗಳು ಕ್ರಮೇಣವಾಗಿ ಅದರ ಕಲೆ ಕಡಿಮೆ ಆಗ್ತಾ ಬರ್ತದೆ, ಆದರೆ ಸಮಯ ತೆಗೆದುಕೊಳ್ತದೆ. ಹೀಗಾಗಿ ಈ ಒಂದು manemaddu ನ್ನು ನೀವು ಫಾಲೋ ಮಾಡಬಹುದು. ಇನ್ನು ಇದರ ಜೊತೆಗೆ ನೀವೇನು ಮಾಡಬೇಕು, ಹೊಟ್ಟೆ ಶುದ್ಧೀಕರಣ ಆಗಬೇಕು, ದೇಹದಲ್ಲಿರುವಂಥ ಟಾಕ್ಸಿನ್ ಹೋಗಬೇಕು. ದೇಹದಲ್ಲಿ ಏನೇ ಬದಲಾವಣೆಗಳಾದರೂ, ಅಂದರೆ ಯಾವುದೇ ರೀತಿ ಟಾಕ್ಸಿನ್ ಉಳ್ಕೊಂಡ್ರೂ ಕೂಡ ಮೊದಲು ನಮಗೆ ಕಾಣಿಸ್ಕೊಳ್ಳೋದು ಎಲ್ಲಿ ಅಂತ ಹೇಳಿದ್ರೆ ಚರ್ಮದ ಮೇಲೆ. ಚರ್ಮದ ಮೇಲೆ ಏನಾದರೂ ಸಮಸ್ಯೆ ಆಗ್ತದೆ, ನಮ್ಗೆ ಏನಾದರೂ ಚರ್ಮದ ಸಮಸ್ಯೆಗಳು ಬರ್ತಾ ಇದೆ ಅಂದ್ರೆ ಅದರ ಮುಖ್ಯ ಅದರ ಇಂಡಿಕೇಶನ್ ಏನಂತ ಹೇಳಿದ್ರೆ ಒಳಗಡೆ ನಿಮಗೆ ಮಲ ಹೆಚ್ಚಾಗಿದೆ, ಟಾಕ್ಸಿನ್ ಹೆಚ್ಚಾಗಿದೆ, ಟಾಕ್ಸಿಸಿಟಿ ದೇಹದಲ್ಲಿ ಹೆಚ್ಚಾಗಿದೆ ಅಂತ ಅರ್ಥ. ಹೀಗಾಗಿ ಮೊದಲು ನಾವೇನು ಮಾಡಬೇಕು, ಯಾವುದೇ ರೀತಿ ಚರ್ಮದ ಸಮಸ್ಯೆಗಳು ಬಂದಿದೆ ಅಂತ ಹೇಳಿದ್ರೆ ಹೊಟ್ಟೆ ಶುದ್ಧೀಕರಣ ಮಾಡ್ಕೊಳ್ಬೇಕು. ಅದಕ್ಕೆ ನೀವು ಮುಖ್ಯವಾದ ಇನ್ನೊಂದು ಜ್ಯೂಸ್ ಅಂತ ಹೇಳಿದ್ರೆ ಬಿಟ್ರೂಟು ಬಿಟ್ರೂಟು ಕ್ಯಾರೆಟು ಮತ್ತು ಬೆಟ್ಟದ ನೆಲ್ಲಿಕಾಯಿ ಮೂರನ್ನು ಸಮ ಪ್ರಮಾಣದಲ್ಲಿ ಹಾಕಿ ಜ್ಯೂಸನ್ನು ಮಾಡಿಕೊಂಡು ಸೇವಿಸೋದ್ರಿಂದ ಇದು ರಕ್ತದಲ್ಲಿ ಸೇರುವಂತಹ ಟಾಕ್ಸಿನ್ ಕೂಡ ಹೊರಗೆ ಹಾಕ್ತದೆ, ಕಂಪ್ಲೀಟಾಗಿ ದೇಹವನ್ನು ಏನು ಮಾಡ್ತದೆ, ಶುದ್ಧೀಕರಣ ಮಾಡ್ತದೆ. ಇದನ್ನು ಮಾಡ್ಕೊಳ್ಳೋದ್ರಿಂದ ಕೂಡ ನಿಮ್ಮ ಚರ್ಮದ ಸಮಸ್ಯೆಗಳು ಕಡಿಮೆ ಆಗ್ತಾ ಬರ್ತದೆ. ಇವೆಲ್ಲವನ್ನು manemaddu ಮಾಡ್ಕೊಳ್ಳೋ ಮಾಡ್ಕೊಳ್ಳೋದ್ರ ಜೊತೆಗೆ ನೀವೇನು ಮಾಡಬೇಕು, ಪ್ರಾಣಾಯಾಮಗಳನ್ನು ಹೆಚ್ಚು ಮಾಡಬೇಕು. ಪ್ರಾಣಾಯಾಮ ಮಾಡೋದ್ರಿಂದ ಕೂಡ ದೇಹ ಶುದ್ಧಿ ಆಗ್ತದೆ. ನಾಡಿ ನಾಡಿ ಶುದ್ಧಿ ನಾಡಿ ಶುದ್ಧಿ ಮಾಡಬಹುದು, ಮತ್ತು ಕಪಾಲಭಾತಿ ಮಾಡಬಹುದು, ಭಸ್ತ್ರಿಕಾ ಮಾಡಬಹುದು. ಹೃದಯದ ಸಮಸ್ಯೆ ಇರುವವರು, ಕಿಡ್ನಿ ಸಮಸ್ಯೆ ಇರುವವರು, ಯಾವುದೇ ರೀತಿ ಅನಾರೋಗ್ಯಕ್ಕೆ ಒಳಗಾದಂಥವರು ವೈದ್ಯರ ಸಂಪರ್ಕ ಮಾಡಿ ನೀವು ಮಾಡಬಹುದು. ಇನ್ನು ಯಾವುದೇ ರೀತಿ ಸಮಸ್ಯೆ ಇಲ್ಲ, ಸಣ್ಣ ಪುಟ್ಟ ಸಮಸ್ಯೆಗಳಿದೆ ಅಂತ ಹೇಳಿದ್ರೆ ನೀವು ಮನೆಯಲ್ಲೇ ಖಂಡಿತ ಮಾಡಬಹುದು. ಈ ಪ್ರಾಣಾಯಾಮಗಳನ್ನ ಮಾಡೋದ್ರಿಂದ ಹೆಚ್ಚು ಉಪಯೋಗ ಆಗ್ತದೆ. ಯಾಕೆಂದರೆ ಬೆಳಗ್ಗೆ ಎದ್ದ ತಕ್ಷಣ ಒಂದು ಆಕ್ಸಿಜನ್ ಲೆವೆಲ್ ಹೆಚ್ಚಾಗಿರೋದ್ರಿಂದ ಬೆಳಗ್ಗೆ ಎದ್ದ ತಕ್ಷಣ ನೀವು ಪ್ರಾಣಾಯಾಮ ಮಾಡೋದ್ರಿಂದ ಏನಾಗ್ತದೆ, ನಾಡಿಗಳು ಶುದ್ಧಿ ಆಗ್ತದೆ. ನಾವು ಈ ಜ್ಯೂಸು ಅವನ್ನೆಲ್ಲ ಸೇವಿಸೋದ್ರಿಂದ ದೇಹ ಶುದ್ಧಿ ಆಗ್ತದೆ, ಆದರೆ ನಾಡಿಗಳು ಶುದ್ಧಿ ಆಗೋದಿಲ್ಲ. ನಾಡಿಗಳು ಶುದ್ಧಿ ಆದರೆ ಮಾತ್ರ ಆರೋಗ್ಯ ಗಟ್ಟಿಯಾಗಿರ್ತದೆ. ಹೀಗಾಗಿ ನೀವು ಏನು ಮಾಡಬೇಕು, ಪ್ರಾಣಾಯಾಮವನ್ನು ಹೆಚ್ಚು ರೂಢಿಸ್ಕೊಳ್ಳೋದ್ರಿಂದ ಆಯುಷ್ಯ ಆರೋಗ್ಯ ಗಟ್ಟಿ ಆಗ್ತದೆ ಅನ್ನೋ ಮಾತನ್ನು ತಿಳಿಸ್ತಾ ಇವತ್ತಿನ ಸಂಚಿಕೆಯನ್ನು ಮುಗಿಸ್ತಾ ಇದ್ದೇನೆ. ಎಲ್ಲರಿಗೂ ಭಕ್ತಿಯ ಶರಣಾರ್ಥಿ.